ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಶಾರದೆ ಸೀರಿಯಲ್ ಹಾಗೆ ಗೌರಿಶಂಕರ ಸೀರಿಯಲಿನ ಮಹಾ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರು ನನ್ನ ವೀಡಿಯೋ ನೋಡ್ತಾ ಇದ್ದೀರಾ ಫ್ರೆಂಡ್ಸ್, ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಫ್ರೆಂಡ್ಸ್, ಶಾರದಾ ದೀಪನ ನೆನಪಿಸ್ಕೊಂಡು ಕಣ್ಣೀರಾಗ್ತಿರ್ಬೇಕಾದ್ರೆ ಅಲ್ಲಿ ಸುಮಿತ್ರನೂ ಸಹ ಬೇಜಾರು ಮಾಡ್ಕೊಂಡು ಬರ್ತಾಳೆ. ಪುಟ್ಟ ಅಂತ ಕರೆದಾಗ ಹೋಗಿ ಅಮ್ಮನ್ನ ಹಗ್ ಮಾಡಿಕೊಂಡು ಅಳ್ತಾ ಇರ್ತಾಳೆ. ಅಳ್ಬೇಡ ಪುಟ್ಟ, ಹೇಗಿದ್ರೂ ಸಿದ್ದು ಹೋಗಿದ್ದಾನಲ್ವಾ, ಖಂಡಿತ ನಮ್ಮ ಅಮ್ಮಮ್ಮನ ಕರ್ಕೊಂಡು ಬಂದೇ ಬರ್ತಾನೆ, ನೀನು ಸಮಾಧಾನ ಮಾಡ್ಕೊ ಅಂತ ಸಮಾಧಾನ ಮಾಡ್ತಿರ್ಬೇಕಾದ್ರೆ, ಹೇಗಮ್ಮ ನಾನು ಸಮಾಧಾನ ಮಾಡ್ಕೊಳ್ಳಿ, ನೋಡಿ ಅಮ್ಮ, ನನಗಿರೋದು ದೀಪು ಒಬ್ಳು, ನನ್ನ ಜೀವ, ನನ್ನ ಉಸಿರು, ನನ್ನ ದೀಪು, ಅವಳಿಲ್ಲ ಅಂತ ಅಂದರೆ ನನಗೆ ಬದುಕೋ ಶಕ್ತಿ ಇಲ್ಲ ಅಂತ ಕಣ್ಣೀರಾಗ್ತಾ ಇರ್ತಾಳೆ. ಮತ್ತು ಶಾರದಾ ಕಣ್ಣೀರು ಹಾಕೊಂಡು ಹೇಳ್ತಾ ಇರ್ತಾಳೆ, ಅವಳು ಪುಟ್ಟೋಳಮ್ಮ, ಪುಟ್ಟು ಕಂದ ಕಣಮ್ಮ ನನ್ನ ದೀಪು ಪುಟ್ಟ, ಇವಾಗಷ್ಟೇ ಹುಷಾರಾದ್ಲು, ಇನ್ನೇನು ಚೆನ್ನಾಗಾಗ್ತಾಳೆ ಅಂತ ಆಸೆಪಟ್ಟೆ, ಅಷ್ಟರೊಳಗೆ ಈ ಥರ ಕಷ್ಟ ಒಂದ್ರ ಮೇಲೊಂದು ಅವಳಿಗೆ ಬರ್ತಿದೆಯಲ್ಲ, ನನ್ನ ಮಗಳು ಏನು ಮಾಡ್ತಿದ್ದಾಳೆ, ಅವಳನ್ನ ಕಳ್ಕೊಂಡು ಬದುಕೋ ಶಕ್ತಿ ನನಗಿಲ್ಲಮ್ಮ, ತುಂಬ ಭಯ ಆಗ್ತಿದೆ ಅಂತ ಕಣ್ಣೀರಾಗ್ತಿರ್ಬೇಕಾದ್ರೆ ಇವಳು ಸಹ ತುಂಬ ಕಣ್ಣೀರಾಗ್ತಾ ಇರ್ತಾಳೆ. ಪ್ಲೀಸ್ ಪುಟ್ಟ ಸಮಾಧಾನ ಮಾಡ್ಕೊ ಅಂತ ಹೇಳ್ತಾ ಇದ್ರೆ, ಇಲ್ಲಮ್ಮ ನನ್ನ ಕೈ ಸಮಾಧಾನ ಮಾಡ್ಕೊಳಕ್ಕಾಗ್ತಿಲ್ಲ, ಆ ಕಡೆ ಪೊಲೀಸ್ನವ್ರು ಹುಡುಕ್ತಿದ್ದಾರೆ, ಈ ಕಡೆ ಸಿದ್ದವರು ಶಂಕರವ್ರು ಹುಡುಕ್ತಿದ್ದಾರೆ, ಎಷ್ಟು ಹುಡುಕಿದ್ರು ಮಕ್ಕಳು ಸಿಗ್ತಾ ಇಲ್ಲ, ಏನು ಇನ್ಫಾರ್ಮೇಷನ್ ಯಾರು ಕೊಡ್ತಾ ಇಲ್ಲ ಅಂತ ಅಂದರೆ ತುಂಬ ಭಯ ಆಗ್ತಿದೆ. ನನ್ನ ದೀಪುಗೆ ಏನಾದ್ರು ಆಯಿತು ಅಂತಂದರೆ ನಾನು ಖಂಡಿತ ಬದುಕಲ್ಲಮ್ಮ ಅಂತ ಕಣ್ಣೀರಾಗ್ತಿರ್ಬೇಕಾದ್ರೆ, ನೋಡು ಪುಟ್ಟ ಈ ರೀತಿ ಎಲ್ಲ ಅಳ್ಬೇಡ, ಸಮಾಧಾನ ಮಾಡ್ಕೊ, ಅಮ್ಮಮ್ಮನಿಗೆ ಏನೂ ಆಗಲ್ಲ ಅಂತ ಧೈರ್ಯ ತುಂಬ್ತಾ ಇರ್ತಾಳೆ. ಹಾಗೆ ಮತ್ತೆ ಕಣ್ಣೀರು ಹಾಕ್ಬೇಡ ಪುಟ್ಟ, ಸಿದ್ದು ಹೋಗಿದ್ದಾನಲ್ವಾ ಕರ್ಕೊಂಡು ಬರ್ತಾನೆ ಅಂದಾಗ, ಇಲ್ಲಮ್ಮ ನನ್ನ ಕೈಲಿ ನಂಬಕ್ಕಾಗ್ತಿಲ್ಲ, ಏನಾದರೂ ಒಳ್ಳೇದಾಗುತ್ತೆ ಅಂತ ನಾವು ಕಾಯ್ಕೊಂಡು ಕೂತ್ಕೊಂಡಾಗ ಕೆಟ್ಟದ್ದೇನಾದ್ರು ಸುದ್ದಿ ಬಂದರೆ ಏನು ಮಾಡೋದು ಅಂದಾಗ, ಛೆ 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 ಬಿಡ್ತು ಅಂತ ಅನ್ನು ಪುಟ್ಟ, ಯಾಕೆ ಈ ರೀತಿ ಎಲ್ಲ ಮಾತಾಡ್ತಿದ್ಯಾ, ನಮ್ಮಿಂದ ಏನಾಗಲ್ಲ, ಅದೆಲ್ಲ ದೇವ್ರ ಕೈಲಿ ಖಂಡಿತ ಆಗೇ ಆಗುತ್ತೆ, ಆ ದೇವರು ಒಳ್ಳೆಯವ್ರಿಗೆ ಕಷ್ಟ ಕೊಡ್ತಾನೆ, ಆದರೆ ಕೊನೆಗಾಲದಲ್ಲಿ ಸತ್ಯಕ್ಕೆ ಜಯ ಸಿಗೋದು. ಆ ರೀತಿ ನಮಗೆ ಒಳ್ಳೆಯವ್ರಿಗೆ ಕಾಲ ಇದ್ದೇ ಇರುತ್ತೆ, ಒಳ್ಳೆಯವ್ರನ್ನ ಕಾಪಾಡೇ ಕಾಪಾಡ್ತಾನೆ, ನೀನು ಆ ತಾಯಿನ ನಂಬು ಅಂತ ಹೇಳ್ತಾ ಇರ್ತಾಳೆ. ಮತ್ತು ಸುಮಿತ್ರ ಕಣ್ಣೀರು ಹಾಕೊಂಡು ಹೇಳ್ತಾ ಇರ್ತಾಳೆ, ತಾಯಿ ಕಷ್ಟ ಯಾರಿಗೆ ಅರ್ಥ ಆಗುತ್ತೋ ಬಿಡು ಬಿಡುತ್ತೋ ಗೊತ್ತಿಲ್ಲ, ಆದರೆ ಮೇಲಿರೋ ಆ ತಾಯಿಗೆ ಮಾತ್ರ ಖಂಡಿತ ಅರ್ಥ ಆಗೇ ಆಗುತ್ತೆ, ಅವಳು ನಿನ್ನ ಕಷ್ಟನ ಬಗೆಹರಿಸ್ತಾಳೆ, ಯಾರು ಕೈ ಬಿಟ್ಟರು ಅವಳು ಬಿಡಲ್ಲ. ನೋಡು ಪುಟ್ಟ, ಒಂದು ಕೆಲಸ ಮಾಡು, ಸೆರ್ಗೊಡ್ಡಿಯ ತಾಯಿ ಹತ್ರ ಬೇಡು, ನೀನು ಮತ್ತೆ ಈ ಕಡೆ ಗೌರಿ ಇಬ್ಬರು ಹೋಗ್ಬಿಟ್ಟು ದೇವರು ದಯದಿಂದ ಆದಷ್ಟು ಬೇಗ ಬರಲಿ ಅಂತ ತಾಯಿ ಹತ್ರ ಸೆರ್ಗೊಡ್ಡಿ ಬೇಡ್ಕೊಳ್ಳಿ, ಖಂಡಿತ ನಮ್ಮ ಮಕ್ಕಳು ಸುರಕ್ಷಿತವಾಗಿ ಬಂದೇ ಬರ್ತಾರೆ, ನಿನ್ನನ್ನು ಆ ತಾಯಿ ಕೈ ಬಿಡಲ್ಲ, ಹೋಗು ಹೋಗು ಅಂತ ದೇವಸ್ಥಾನ ಹತ್ರ ಹೋಗು ಅಂತ ಕಳಿಸ್ತಿರ್ಬೇಕಾದ್ರೆ ಈ ಕಡೆ ಕಣ್ಣೀರು ಒರೆಸ್ಕೊಂಡು ಶಾರದಾ ಗೌರಿನ ಕರ್ಕೊಂಡು ದೇವಸ್ಥಾನಕ್ಕೆ ಹೋಗೋಕ್ಕೆ ಹೋಗ್ತಾ ಇರ್ತಾಳೆ. ಇನ್ನೊಂದು ಕಡೆ ವಿಜಯ್ ಗೌರಿ ಇಲ್ಲದ ಸಮಯ ನೋಡಿಕೊಂಡು ಶಂಕರವ್ರಿಗೆ ಕಾಲ್ ಮಾಡೋಕ್ಕೆ ಅಂತ ಬರ್ತಾ ಇರ್ತಾಳೆ. ನಾನು ಹೀಗೆ ಸುಮ್ಮನೆ ಕೂತ್ಕೊಂಡ್ರೆ ಆಗಲ್ಲ, ಇದು ಮಕ್ಕಳು ಜೀವನದ ಪ್ರಶ್ನೆ, ನಾನು ಶಂಕರವ್ರಿಗೆ ಇವಾಗಲೇ ಕಾಲ್ ಮಾಡಿ ವಿಷಯನ ಹೇಳ್ಬೇಕು ಅಂತ ಶಂಕರನಿಗೆ ಕಾಲ್ ಮಾಡ್ತಿರ್ತಾಳೆ. ಅದು ಶಂಕರವರೇ, ಭುವಿ ಮತ್ತೆ ಈ ಕಡೆ ದೀಪು ಸಿಕ್ಕಿದ್ರ ಅಂತ ಅನ್ಬೇಕಾದ್ರೆ ಅವ್ರನ್ನ ಹುಡುಕ್ತಾ ಇದ್ದೀವಿ, ಆದರೆ ಇನ್ನೂ ಸಿಕ್ಕಿಲ್ಲ, ಎಲ್ಲಿದ್ದಾರೆ ಅಂತ ನಮಗೂ ಗೊತ್ತಾಗ್ತಿಲ್ಲ ಮೇಡಮ್ ಅವರೇ ಅಂತ ಹೇಳ್ತಿರ್ಬೇಕಾದ್ರೆ, ಏನು ಗೊತ್ತಾ, ಭುವಿನ ಮತ್ತೆ ಈ ಕಡೆ ದೀಪನ ಕಿಡ್ನಾಪ್ ಮಾಡಿದ್ದು ಯಾರು ಅಂತ ಗೊತ್ತಾಯಿತು ಅಂತ ಅಂದಾಗ, ಯಾರು ಹೇಳಿ ಹೇಳಿ ಅಂತ ಕೇಳ್ತಾ ಇರ್ತಾನೆ. ಈ ಥರ ನಿಮ್ಮಮ್ಮವರು ಮನೆಗೆ ಬಂದಿದ್ರು ಪಾರ್ವತಿ ಅವರು ಅಂತ ಹೇಳ್ತಾ ಇರ್ತಾಳೆ. ಏನು ನಮ್ಮವ್ವ ಮನೆಗೆ ಬಂದಿದ್ರ, ಏನಾಯಿತು ವಿಷಯ ಏನು ಅಂತ ಹೇಳಿ ಮೇಡಮ್ ಅವರೇ, ಮೊದಲೇ ಟೆನ್ಷನ್ ಆಗಿದೆ ಅಂತ ಹೇಳ್ತಿರ್ಬೇಕಾದ್ರೆ ಈ ವಿಷಯನ ಯಾವ ರೀತಿ ಹೇಳೋದು ಅಂತ ನನಗೆ ಗೊತ್ತಾಗ್ತಿಲ್ಲ ಅಂತ ಹೇಳ್ತಾ ಇರ್ತಾಳೆ. ಪ್ಲೀಸ್ ದಯವಿಟ್ಟು ಹೇಳಿ, ಟೆನ್ಷನ್ ಮೇಲೆ ಟೆನ್ಷನ್ ಕೊಡಬೇಡಿ ಅಂತ ಹೇಳ್ತಿರ್ಬೇಕಾದ್ರೆ ಅವರಿಬ್ಬರು ಮಕ್ಕಳನ್ನು ಕಿಡ್ನಾಪ್ ಮಾಡಿದ್ದು ನಿಮ್ಮ ತಂದೆಯವರು ಶಿವರುದ್ರಪ್ಪ ಹಾಗೆ ರುದ್ರ ಅಂತೆ ಅಂತ ಹೇಳ್ತಾ ಇರಬೇಕಾದ್ರೆ ಈ ಕಡೆ ಶಂಕರನ್ಗೆ ತುಂಬ ಶಾಕ್ ಆಗ್ತಿರುತ್ತೆ.
ಏನು ಹೇಳ್ತಿದ್ರ ಮೇಡಮ್ ಅಂತ ಅನ್ಬೇಕಾದ್ರೆ, ಹೌದು ನಿಮ್ಮ ಅಮ್ಮನೇ ಈ ರೀತಿ ಬಂದು ಹೇಳಿದರು, ಗೌರಿನೇ ಈ ರೀತಿ ಹುಡುಕ್ತಾ ಇದ್ದಾಳೆ ಅಂತ ಹೇಳ್ಬೇಕಾದ್ರೆ, ಸರಿ ಆಯ್ತು ನೀವು ಫೋನ್ ಇಡಿ, ನಾನು ಖಂಡಿತ ನನ್ನ ಮಕ್ಕಳನ್ನ ಕರ್ಕೊಂಡು ಬಂದೇ ಬರ್ತೀನಿ ಅಂತ ಹೊರಟೋಗ್ತಾ ಇರ್ತಾನೆ. ಇನ್ನೊಂದು ಕಡೆ ಈ ಕಡೆ ಟೆನ್ಷನಿಂದ ಸಿದ್ದು ಕೇಳ್ತಾ ಇರ್ತಾನೆ, ಏನಾದರೂ ಇನ್ಫಾರ್ಮೇಷನ್ ಸಿಕ್ತಾ ಅಂದಾಗ ಖಂಡಿತ ಸಿಕ್ತು, ಮಕ್ಕಳು ಎಲ್ಲಿದ್ದಾವೆ ಅಂತ ನನಗೆ ಗೊತ್ತಾಯಿತು, ಈ ಕಡೆ ಬಲದ ಕಡೆಗೆ ಗಾಡಿನ ಟರ್ನ್ ಮಾಡಿ ಅಂತ ಹೇಳ್ತಾ ಇರ್ತಾನೆ. ಯಾರು ಕಿಡ್ನಾಪ್ ಮಾಡಿದ್ದಾರೆ ಅಂತ ಅಂತ ಹೇಳ್ತಿರ್ಬೇಕಾದ್ರೆ, ಒಂದು ಕಾಲದಲ್ಲಿ ನನಗೆ ಅಪ್ಪ ಅಂತ ಅನ್ನಿಸ್ಕೊಂಡವನು ಶಿವರುದ್ರಪ್ಪ ಮತ್ತು ರುದ್ರ ಅವರಿಬ್ಬರು ಬಗ್ಗೆ ನಿಮ್ಗೆ ಹೇಳೋಕ್ಕೆ ತುಂಬ ಇದೆ, ಆದರೆ ಇವಾಗ ಟೈಮ್ ಇಲ್ಲ, ಒಂದಿನ ನಾನು ಹೇಳ್ತೀನಿ, ಇವಾಗ ಬಲದ ಕಡೆ ಗಾಡಿ ತೆಗೀರಿ, ಅಲ್ಲಿ ನಮ್ಮದೊಂದು ಹಳೆ ಗೋಡನ್ ಇದೆ, ಖಂಡಿತ ಅಲ್ಲಿ ಮಕ್ಕಳು ಇದ್ದೇ ಇರ್ತಾರೆ, ಅಲ್ಲಿಗೆ ಹೋಗೋಣ ಅಂತ ಹೇಳಬೇಕಾದ್ರೆ ಇಬ್ಬರು ಟೆನ್ಷನ್ ಮಾಡಿಕೊಂಡು ಗಾಡಿ ಹುಡ್ಕೊಂಡು ಗೋಡನ್ ಕಡೆ ಹೋಗ್ತಾ ಇರ್ತಾರೆ. ಇನ್ನೊಂದು ಕಡೆ ಈ ಕಡೆ ರುದ್ರನ ಚೇಲಗಳೆಲ್ಲ ಎಣ್ಣೆ ಕುಡ್ಕೊಂಡು ಸಿಕ್ಕಾಪಟ್ಟೆ ಡ್ರಿಂಕ್ಸ್ ಮಾಡ್ಕೊಂಡು ಕೂತಿರ್ಬೇಕಾದ್ರೆ ಇದೇ ಸಿಕ್ಕಿದ ಚಾನ್ಸ್ ಅಂತ ಭುವಿ ಮಲ್ಕೊಂಡಿರ್ತಾರೆ ರೀತಿ ನಾಟಕ ಮಾಡು ಅಂತ ಹೇಳ್ತಿರ್ಬೇಕಾದ್ರೆ ಯಾಕೆ ಭುವಿ ಅಂತ ಕೇಳ್ತಾ ಇರ್ತಾಳೆ. ನಾನು ಹೇಳ್ದಷ್ಟು ಮಾಡು ಅಂತಂದಾಗ ನಿದ್ದೆ ಮಾಡೋ ರೀತಿ ಇಬ್ಬರು ನಾಟಕ ಮಾಡ್ತಾ ಇರ್ತಾರೆ. ಅಷ್ಟೊತ್ತಿಗೆ ಚೇಲಗಳು ಹೇಳ್ತಾ ಇರ್ತಾರೆ, ಮಗ ಚಿನ್ಕುರುಳಿಗಳು ಮಲಗಿದಾವೆ, ಬಾಸ್ ಬರೋ ಅಷ್ಟೊತ್ತಿಗೆ ಒಂದು ರೌಂಡ್ ಈ ಕಡೆ ಹೋಗ್ಬಿಟ್ಟು ಬರೋಣ, ಆಟಾಡ್ಕೊ ಬರೋಣ ಬಾ ಅಂತ ಇಸ್ಪಿಟ್ ಆಡೋಕ್ಕೆ ಅಂತ ಹೋಗ್ತಾ ಇರಬೇಕಾದ್ರೆ ಅವರೆಲ್ಲ ಹೋಗಿದ್ದನ್ನು ನೋಡಿ ಭುವಿ ಕಣ್ಬಿಡು ಅಂತ ಹೇಳ್ತಾ ಇರ್ತಾಳೆ. ಬಾ ತಪ್ಪಿಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಇಬ್ಬರೂ ಸಹ ಈ ಕಡೆ ಹೊರಗಡೆ ಬಂದು ತಪ್ಪಿಸ್ಕೊಂಡು ಬಂದೇ ಬಿಡ್ತಾರೆ. ಬಂದಾಗ ನೋಡ್ದ ನಾನು ಯಾವ ರೀತಿ ನಿನಗೆ ಐಡಿಯಾ ಹೇಳ್ಕೊಟ್ಟೆ, ಯಾರಿಗೂ ಭಯ ಪಡಬೇಡ, ನಾನು ಇದ್ದೀನಿ ಅಂತ ಭುವಿ ಸಮಾಧಾನ ಮಾಡ್ತಾ ಇರ್ತಾಳೆ. ಅದೇನೋ ಸರಿ, ಆದರೆ ನಾವು ಇಲ್ಲಿ ಎಲ್ಲಿಗೆ ಹೋಗಬೇಕು ಅಂತ ದೀಪು ಕೇಳ್ತಿರ್ಬೇಕಾದ್ರೆ ಇದು ನಮ್ಮಡ್ಡ, ನಾನು ದಾರಿ ತೋರಿಸ್ತೀನಿ ಬಾ ಅಂತ ಕರಿತಾ ಇರ್ತಾಳೆ. ಅವ್ರೇನಾದರೂ ಮತ್ತೆ ಬಂದರೆ ರೌಡಿಗಳು ಏನು ಮಾಡೋದು ದೀಪು ಅಂತ ಕೇಳ್ತಿರ್ಬೇಕಾದ್ರೆ ಭುವಿ ಹೇಳ್ತಾ ಇರ್ತಾಳೆ, ಟೆನ್ಷನ್ ತಗೋಬೇಡ, ನಾನಿದ್ದೀನಿ, ಅವ್ರು ಬಂದರೆ ತಪ್ಪಿಸ್ಕೊಂಡು ಓಡೋಗೋಣ ಅಂತ ಐಡಿಯಾ ಹೇಳ್ಕೊಂಡು ಹಾಗೆ ಮುಂದೆ ನಡ್ಕೊಂಡು ತುಂಬ ದೂರ ಬರ್ತಾ ಇರ್ತಾರೆ. ಹಾಗೆ ಇನ್ನೊಂದು ಕಡೆ ಗೋಡನ್ಗೆ ಶಂಕರ ಮತ್ತು ಈ ಕಡೆ ಸಿದ್ದು ಇಬ್ಬರು ಬಂದೇ ಬಿಡ್ತಾರೆ. ಇಬ್ಬರು ಸಹ ಮಕ್ಕಳನ್ನ ಹುಡುಕ್ತಾ ಇರಬೇಕಾದ್ರೆ ಈ ರುದ್ರನ ಚೆಲೆಗಳು ಸಿಕ್ಕಾಪಟ್ಟೆ ಡ್ರಿಂಕ್ಸ್ ಮಾಡ್ಕೊಂಡು ಕುತ್ಕೊಂಡು ಎಂಜಾಯ್ ಮಾಡ್ತಾ ಇರ್ತಾರೆ. ಅದನ್ನು ನೋಡಿಬಿಟ್ಟು ಇವರು ಸಹ ಕೋಪ ಮಾಡ್ಕೊಂಡು ಬರ್ತಿರ್ಬೇಕಾದ್ರೆ ಏನೇನು ಹಾಸನ ಧೂಳಿ ಬಂದೇ ಬಿಡ್ತು ಅಂತ ಈ ಕಡೆ ಶಂಕರ ನೋಡಿಕೊಂಡು ನಗಾಡ್ತಾ ಇರ್ತಾರೆ. ಏನು ಹಾರ್ಡ್ವೇರ್ ಜೊತೆ ಸಾಫ್ಟ್ವೇರ್ ಒಂದು ಬಂದ್ಬಿಟ್ಟಿದೆ ಅಂತ ಹೇಳ್ತಿರ್ಬೇಕಾದ್ರೆ ಸಿದ್ದು ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾನೆ, ಈ ಸಾಫ್ಟ್ವೇರ್ನ ಟಚ್ ಮಾಡಿ ನೋಡು ನಿನಗೆ ಗೊತ್ತಾಗುತ್ತೆ ಅಂತ ಅನ್ಬೇಕಾದ್ರೆ ಪರವಾಗಿಲ್ಲ ಮಾತು ಮಾತ್ರ ಹಾರ್ಡಾಗಿದೆ ಅಂತ ನಗಾಡ್ತಿರ್ಬೇಕಾದ್ರೆ ಟಚ್ ಮಾಡಿ ನೋಡಿ ನಿಮಗೆ ಗೊತ್ತಾಗುತ್ತೆ ಅಂತ ಹೇಳ್ತಾ ಇರ್ತಾನೆ. ಅಷ್ಟೊತ್ತಿಗೆ ಶಂಕರ ಕೋಪ ಮಾಡ್ಕೊಂಡು ಮಾತೆಲ್ಲ ಕಿಸ್ತಿದ್ದು ಸಾಕು, ಮೊದಲು ಮಕ್ಕಳೆಲ್ಲಿ ಅಂತ ಹೇಳ್ರ ನನ್ನ ಮಕ್ಕಳ ಅಂತ ಬೈತಿರ್ಬೇಕಾದ್ರೆ ಯಾವ ಮಕ್ಕಳು ಶಂಕರ, ನಮಗೆ ಯಾವ ಮಕ್ಕಳು ಗೊತ್ತಿಲ್ಲ ಅಂತ ಎಲ್ಲರೂ ನಗಾಡ್ತಾ ಇರ್ತಾರೆ. ಮತ್ತೆ ಶಂಕರ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾನೆ, ಬಡ್ಡೆ ನನ್ನ ಮಕ್ಕಳ ಐದು ನನ್ನ ಮಕ್ಕಳ ಮದ್ ಮರ್ಯಾದೆಯಿಂದ ಮಕ್ಕಳು ಎಲ್ಲಿದ್ದಾವೆ ಅಂತ ಹೇಳ್ತಿರೋ, ಇಲ್ಲಾಂದರೆ ಒಬ್ಬೊಬ್ರನ್ನ ಕತ್ತರಿಸಾಕ್ಬಿಡ್ತೀನಿ ಅಂತ ಹೇಳ್ತಿರ್ಬೇಕಾದ್ರೆ ಲೇ ಶಂಕರ ಯಾರನ್ನ ಎದುರಿಸ್ತಾ ಇದ್ದಿರಲ್ಲ, ನೀವಿರೋದು ಇಬ್ಬರು ನಾವಿರೋದು ಐದು ಜನ, ನಮ್ಮನ್ನು ಟಚ್ ಮಾಡಿ ನೋಡಿ ಅಂತ ಆವಾಜ್ ಹಾಕ್ತಿರ್ಕೊಂಡು ಎಲ್ಲರೂ ನಗಾಡ್ತಿರ್ಬೇಕಾದ್ರೆ ಈ ಕಡೆ ಶಂಕರನಿಗೆ ಸಿದ್ದನಿಗೆ ತುಂಬ ಕೋಪ ಬರ್ತಾ ಇರುತ್ತೆ. ಮತ್ತೆ ಶಂಕರ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾನೆ, ನನ್ನ ಬಗ್ಗೆ ಗೊತ್ತಿದ್ದು ಸಹ ಈ ರೀತಿ ಮಾತಾಡ್ತಿದ್ದೀರ ನನ್ನ ಮಕ್ಕಳ ಅಂತ ಅನ್ಬೇಕಾದ್ರೆ ಹೇಳಲ್ಲ ಕಣೋ ಯಾವ ಮಕ್ಕಳು ನಮಗೆ ಗೊತ್ತಿಲ್ಲ ಅಂತ ಹೇಳ್ಬಿಟ್ಟು ಶಂಕರನ ಕಾಲರ್ನ ಹಿಡ್ಕೊಂಡಿರ್ಬೇಕಾದ್ರೆ ಹಾಗೆ ಹಣೆಲೊಂದು ಸರಿಯಾದ ಡಿಚ್ಚಿ ಕೊಟ್ಬಿಡ್ತಾನೆ. ಹಾಗೆ ಈ ಕಡೆ ಫೈಟ್ ನಡೀತಾ ಇರಬೇಕಾದ್ರೆ ಸಿದ್ದು ಹೊಡೆಯೋಕೆ ಅಂತ ಹೋಗ್ತಿರ್ಬೇಕಾದ್ರೆ ಸಿದ್ದು ಅವರೇ ಅಂತ ಜೋರಾಗಿ ಶಂಕರ ಕೂಗ್ತಿರ್ಬೇಕಾದ್ರೆ ಸಿದ್ದುನು ಸಹ ಎರಡು ನಾಲ್ಕು ತದಕ್ ಬಿಡ್ತಾನೆ. ಅವಾಗ ಮತ್ತೆ ಸಿದ್ದು ಹೇಳ್ತಾ ಇರ್ತಾನೆ, ನೀವು ರೆಸ್ಟ್ ಮಾಡಿ ಆಯಿತಾ, ಇವ್ರನ್ನ ನಾನು ವಿಚಾರಿಸ್ಕೋತೀನಿ ಅಂತ ಹೇಳ್ತಿರ್ಬೇಕಾದ್ರೆ ನೀವು ಹೇಳ್ತಾ ಇರೋದು ಕರೆಕ್ಟ್ ಇದೆ ಸಿದ್ದು, ಇಷ್ಟು ದಿನ ಬರೀ ನನ್ನ ಕೈ ರುಚಿ ಮಾತ್ರ ನೋಡ್ತಿದ್ರು, ಇವಾಗ ಬೆಂಗಳೂರು ರುಚಿ ಯಾವ ರೀತಿ ಇರುತ್ತೆ ಅಂತ ಒಂದು ಸ್ವಲ್ಪ ತೋರಿಸಿ ಸ್ಯಾಂಪಲ್ನ, ನಾನು ಆರಾಮಾಗಿ ಕುತ್ಕೊಂಡು ಎಂಜಾಯ್ ಮಾಡ್ತಿರ್ತೀನಿ ಅಂತ ಹೇಳ್ತಿರ್ಬೇಕಾದ್ರೆ ಈ ಕಡೆ ಸಿದ್ದು ಸಿಕ್ಕಾಬಟ್ಟೆ ಫೈಟ್ ಮಾಡ್ತಾ ಇರ್ತಾನೆ. ಎಲ್ಲರೂ ಒದೆ ತಿಂದು ಒದೆ ತಿಂದು ಹೋಗಿ ಮತ್ತೆ ಮತ್ತೆ ಬಂದು ಒದೆ ತಿಂತಾ ಇರ್ತಾರೆ. ಅದನ್ನು ನೋಡಿಕೊಂಡು ಶಂಕರ ತುಂಬ ಎಂಜಾಯ್ ಮಾಡ್ಕೊಳ್ತಾ ಇದ್ದು ನಗಾಡ್ತಾ ಇರ್ತಾನೆ. ಸಿಕ್ಕಾಬಟ್ಟೆ ಎಗ್ಗ ಮುಗ್ಗಿ ಎಲ್ಲರೂ ಸಹ ಸೇರಿಬಿಟ್ಟು ಇವನಿಗೆ ಇಕ್ತಾ ಇರ್ತಾರೆ. ಈ ಕಡೆ ಎಲ್ಲರೂ ಸಹ ಒಡೆದು ಫೈಟ್ ಮಾಡಿ ಸಾಕಾಗಿ ಎಲ್ಲರೂ ಕೆಳಗಡೆ ಕುಸಿದು ಬೀಳ್ತಾರೆ. ಅವಾಗ ಮಕ್ಕಳಲ್ಲಿ ಮಕ್ಕಳಲ್ಲಿ ಅಂತ ಕೇಳ್ತಿರ್ಬೇಕಾದ್ರೆ ಇಲ್ಲೇ ಇದ್ದರು, ಆದರೆ ಎಲ್ಲಿಗೆ ಹೋದ್ರು ಅಂತ ಗೊತ್ತಿಲ್ಲ ಅಂತ ಈ ಚೇಲೆಗಳು ಬಾಯಿ ಬಿಟ್ಟಿದ ತಕ್ಷಣ ಭುವಿ ಎಲ್ಲಿದ್ದಾಳೆ, ದೀಪು ಎಲ್ಲಿದ್ದಾಳೆ ಅಂತ ಎಲ್ಲ ಕಡೆ ಹುಡುಕ್ತಾ ಇರ್ತಾರೆ. ಎಲ್ಲೂ ಹುಡುಕಿದ್ರೂ ಸಹ ಭುವಿ ಮತ್ತು ದೀಪು ಸಿಗೋದೇ ಇಲ್ಲ. ಆಗ ಶಂಕರ ಹೇಳ್ತಾ ಇರ್ತಾನೆ, ಮಕ್ಕಳು ಖಂಡಿತ ಎಲ್ಲೋ ತಪ್ಪಿಸ್ಕೊಂಡಿದ್ದಾವೆ, ಇಲ್ಲೇ ಎಲ್ಲೋ ಇರ್ಬೋದು, ಬನ್ನಿ ಹುಡ್ಕೋಣ ಅಂತ ಈ ಕಡೆ ಇಬ್ಬರು ಸಹ ಓಡೋಡಿ ಬರ್ತಾ ಇರ್ತಾರೆ. ಇನ್ನೊಂದು ಕಡೆ ದೀಪು ಪುಟ್ಟ ಹಾಗೆ ಭುವಿನೂ ಸಹ ಓಡೋಡಿ ಬರ್ತಿರ್ಬೇಕಾದ್ರೆ ದೀಪು ಪುಟ್ಟ ಕೇಳ್ತಾ ಇರ್ತಾಳೆ, ಇಲ್ಲಿ ಯಾವ ಕಡೆ ಹೋಗ್ತಾ ಇದ್ದೀವಿ, ಇಲ್ಲಿ ಏನಾದರೂ ಹುಲಿ ಚಿರತೆ ಏನಾದರೂ ಇರುತ್ತಾ ಅಂದಾಗ ಹೌದು ಇಲ್ಲೆಲ್ಲ ಹುಲಿ ಇರುತ್ತೆ ಅಂತ ಹೇಳ್ತಿರ್ಬೇಕಾದ್ರೆ ನನಗೆ ತುಂಬ ಭಯ ಆಗುತ್ತೆ ಅಂತ ಹೇಳ್ತಾ ಇರ್ತಾಳೆ. ನೀನು ಹೆದ್ರುಕೋಬೇಡ ಆಯಿತಾ, ಅಮ್ಮ ಹೇಳಿದರೆ ಪ್ರಾಣಿಗಳನ್ನ ಹಿಂಸೆ ಮಾಡಬಾರ್ದು, ತನ್ನ ಪಾಡಿಗೆ ತಾನು ಹೋದರೆ ಅವು ಏನೂ ಮಾಡಲ್ಲ ಅಂತ ಹೇಳಿದರೆ ನಾನಿದ್ದೀನಿ ಕಾಪಾಡ್ತೀನಿ ಬಾ, ನೀನು ಟೆನ್ಷನ್ ತೊಗೋಬೇಡ ಅಂತ ಕರ್ಕೊಂಡು ಹೋಗ್ತಿರ್ಬೇಕಾದ್ರೆ ದೀಪು ಕಾಲಿಗೆ ಒಂದು ಮುಳ್ಳು ಚುಚ್ಚಿಬಿಡುತ್ತೆ. ಅಮ್ಮ ಅಂತ ಕಿರುತ್ತಾಗ ಅದನ್ನು ತೆಗೆದ್ಬಿಟ್ಟು ನೀನು ಜೋಪಾನ ಆಯಿತಾ, ಇಲ್ಲೇ ಕೂತ್ಕೋ, ಹುಷಾರು, ಸ್ವಲ್ಪ ರೆಸ್ಟ್ ಮಾಡು ದೀಪು ಅಂತ ಹೇಳ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಈ ಕಡೆ ಸಿದ್ದು ಮತ್ತು ಶಂಕರ ದೀಪು ದೀಪು ಭುವಿ ಭುವಿ ಅಂತ ಕೂಗ್ಕೊಂಡು ಬರ್ತಿರ್ಬೇಕಾದ್ರೆ ರೌಡಿ ಬೇಬಿ ಅಂತ ಕೂಗ್ತಾ ಇರ್ತಾರೆ. ಎಲ್ಲೋ ನನ್ನ ಸಿದ್ದು ಫ್ರೆಂಡ್ ವಾಯ್ಸ್ ಕೇಳ್ತಿದೆ ಅಂತ ದೀಪು ಹೇಳ್ತಾ ಇರಬೇಕಾದ್ರೆ, ಇಲ್ಲ ಇಲ್ಲ ನೀನು ಸೀತಾರಾಮ ಕತೆ ಕೇಳಿಲ್ವಾ, ಅಲ್ಲಿ ಜಿಂಕೆಯ ಈ ರೀತಿ ಎಲ್ಲ ಕರಿತಾ ಇರುತ್ತೆ, ಓ ಲಕ್ಷ್ಮಣ ಓ ಸೀತೆ ಅಂತ ಕರಿತಾ ಇರುತ್ತೆ, ಅವರು ಈ ಥರ ವಾಯ್ಸ್ ಚೇಂಜ್ ಮಾಡಿ ಮಾತಾಡ್ತಿದ್ದಾರೆ, ನೀನು ಹೋಗಬೇಡ, ಅವರೆಲ್ಲ ಹೋದ್ಮೇಲೆ ನಾವು ಹೋಗೋಣ ಅಂತ ಹೇಳ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಈ ಕಡೆ ಸಿದ್ದು ದೀಪು ದೀಪು ಅಂತ ಕೂಕೊಂಡು ಬರ್ತಾ ಇರ್ತಾರೆ. ಇನ್ನೊಂದು ಕಡೆ ರೌಡಿ ಬೇಬಿ ಅಂತ ಶಂಕರ ಕೂಕೊಂಡು ಬರ್ತಾ ಇರ್ತಾನೆ. ನಾನು ಒಂದ್ಸಲ ನೋಡ್ಕೊ ಬರ್ತೀನಿ, ಅದು ರೌಡಿಗಳನ್ನು ಅಥವಾ ನನ್ನ ಫ್ರೆಂಡ್ ಇರ್ಬೋದಾ ಅಂತ ಹೇಳ್ಬಿಟ್ಟು ದೀಪು ಅಲ್ಲಿಗೆ ಬರ್ತಾ ಇರಬೇಕಾದ್ರೆ ಅಲ್ಲಿ ಸಿದ್ದುನ ಮತ್ತು ಶಂಕರನ ನೋಡಿ ಸಿದ್ದು ಫ್ರೆಂಡ್ ಅಂತ ಜೋರಾಗಿ ಕೂಗ್ಬಿಡ್ತಾಳೆ. ದೀಪುನ ನೋಡಿ ಆಶ್ಚರ್ಯದಿಂದ ಶಾಕಾಗಿ ಸಿದ್ದು ಕಣ್ಣೀರು ಹಾಕೊಂಡು ಓಡೋಡಿ ಬಂದು ದೀಪು ಪುಟ್ಟನ ಹಗ್ ಮಾಡಿ ಮುತ್ಕೊಡ್ತಾ ಇರ್ತಾನೆ. ಪುಟ್ಟ ಅಂತೂ ಇಂತೂ ನಮಗೆ ಸಿಕ್ಕಿದೆಯಲ್ವಾ, ನಿನಗೇನೂ ಆಗಿಲ್ಲ ತಾನೆ ಅಂದಾಗ, ಇಲ್ಲ ಫ್ರೆಂಡ್ ನಾವು ತಪ್ಪಿಸ್ಕೊಂಡು ಬಂದ್ವಿ ಅಂತ ಹೇಳ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಶಂಕರ ಬಂದು ಭುವಿ ಎಲ್ಲಿ ಅಂತ ಕೇಳ್ತಿರ್ಬೇಕಾದ್ರೆ ಭುವಿ ಇಲ್ಲೇ ಇದ್ದಾಳೆ ಬನ್ನಿ ಕರ್ಕೊಂಡು ಹೋಗ್ತೀನಿ ಅಂತ ಭುವಿ ಹತ್ರ ಕರ್ಕೊಂಡು ಹೋಗ್ತಾ ಇರ್ತಾರೆ. ಇನ್ನೊಂದು ಕಡೆ ಗೌರಿ ಮತ್ತು ಶಾರದಾ ಇಬ್ಬರು ಸಹ ದೇವ್ರ ಹತ್ರ ಭಕ್ತಿಯಿಂದ ಪ್ರಾರ್ಥನೆ ಮಾಡಿಕೊಂಡು ದೇವ್ರ ಹತ್ರ ದೇವ್ರ ಸಾಂಗಿಗೆ ಡ್ಯಾನ್ಸ್ ಮಾಡಿಕೊಂಡು ತನ್ನ ಕಷ್ಟಗಳನ್ನೆಲ್ಲ ಹೇಳ್ಕೊಂಡು ಕಣ್ಣೀರು ಹಾಕ್ಕೊಂಡು ಡ್ಯಾನ್ಸ್ ಮಾಡ್ತಾ ಇರ್ತಾರೆ. ಅಂತೂ ಇಂತೂ ಎಲ್ಲ ದೇವ್ರ ಕಾರ್ಯ ಮುಗಿದ್ಮೇಲೆ ಮನೆಯವರೆಲ್ಲರೂ ಸಹ ದೇವಸ್ಥಾನ ಹತ್ರ ನಿಂತ್ಕೊಂಡು ಕಣ್ಣೀರು ಹಾಕ್ತಿರ್ಬೇಕಾದ್ರೆ ಈ ಕಡೆ ಶಾರದಾ ಹೇಳ್ತಾ ಇರ್ತಾಳೆ, ನನಗೆ ದೀಪು ಬೇಕೇ ಬೇಕು ಅಮ್ಮ ಅಂತ ಹೇಳಬೇಕಾದ್ರೆ ಸುಮಿತ್ರಾ ಸಮಾಧಾನ ಮಾಡ್ಕೊ ಪುಟ್ಟ, ಅಮ್ಮಮ್ಮ ಖಂಡಿತ ಬಂದೇ ಬರ್ತಾಳೆ, ಸಿದ್ದು ಹೋಗಿದ್ದಾನಲ್ವ ಕರ್ಕೊಂಡು ಬರ್ತಾನೆ, ಸಮಾಧಾನ ಮಾಡ್ಕೊ ಅಂತ ಹೇಳ್ತಾ ಇರ್ತಾಳೆ. ಇನ್ನೊಂದು ಕಡೆ ಇಲ್ಲಿ ಗೌರಿ ಸಹ ತುಂಬ ಕಣ್ಣೀರು ಹಾಕ್ತಿರ್ಬೇಕಾದ್ರೆ ವಿಜಿ ಎಲ್ಲ ಒಳ್ಳೇದಾಗುತ್ತೆ, ಟೆನ್ಷನ್ ಮಾಡ್ಕೋಬೇಡ, ಶಂಕರವ್ರು ಕರ್ಕೊಬರ್ತಾರೆ ಭುವಿನ, ಸಮಾಧಾನ ಮಾಡ್ಕೊ, ನಮ್ಮ ಭುವಿ ತುಂಬ ಸ್ಟ್ರಾಂಗ್ ಇದ್ದಾಳೆ, ಬಂದೇ ಬರ್ತಾಳೆ ಅಂತ ಅವಳು ಸಮಾಧಾನ ಮಾಡ್ತಾ ಇದ್ರೆ ಈ ಕಡೆ ಜ್ಯೋತಿಕಾ ಪಾರಿಜಾತ ಎಲ್ಲರೂ ಸಹ ಖುಷಿಯಿಂದ ಖಂಡಿತ ಬರಲ್ಲ ಅಂತ ಅವಳೊಳಗೆ ಸಂಕಟ ಪಡ್ತಾ ಇರ್ತಾರೆ. ಇನ್ನೊಂದು ಕಡೆ ಭೈರದೇವಿ ಇವ್ರ ನಾಟಕ ನನಗೆ ನೋಡೋಕ್ಕಾಗ್ತಿಲ್ಲ ಅಂತ ಹೇಳ್ತಿರ್ಬೇಕಾದ್ರೆ ಇದೆಲ್ಲ ಇದ್ದಿದ್ದೇ ಬಿಡಿ ಅಂತ ಅಂದ್ಕೊಂಡು ಇಬ್ಬರು ನಗಾಡ್ತಾ ಇರ್ತಾರೆ. ಅಷ್ಟೊತ್ತಿಗೆ ಇವರೆಲ್ಲ ಕಣ್ಣೀರು ಹಾಕ್ತಿರ್ಬೇಕಾದ್ರೆ ಸಿದ್ದು ಭುವಿನ ಮತ್ತೆ ಈ ಕಡೆ ದೀಪು ಪುಟ್ಟನ ಕರ್ಕೊಂಡು ಬಂದಾಗ ದೀಪು ಪುಟ್ಟ ಅಮ್ಮ ಅಂತ ಕೂಗಿದಾಗ ಶಾರದಾ ಅವಳನ್ನ ನೋಡಿ ತುಂಬ ಕಣ್ಣೀರು ಹಾಕೊಂಡು ಓಡೋಡಿ ಬರ್ತಾಯಿದ್ರೆ, ಇನ್ನೊಂದು ಕಡೆ ಗೌರಿ ಸಹ ತನ್ನ ಮಗಳನ್ನ ನೋಡಿ ಓಡೋಡಿ ಬಂದು ಇಬ್ಬರು ಹಗ್ ಮಾಡಿಕೊಂಡು ಮುತ್ಕೊಟ್ಟು ತಪ್ಕೊಂಡು ಮುದ್ದಾಡ್ತಾ ಇರ್ತಾರೆ. ಅಷ್ಟೊತ್ತಿಗೆ ಶಾರದಾ ಸಿದ್ದುನ ನೋಡಿಬಿಟ್ಟು ಕೈ ಮುಗಿತಾ ಇರ್ತಾರೆ. ಸಿದ್ದು ಪರವಾಗಿಲ್ಲ ಅಂತ ಕಣ್ಸನ್ನೆ ಮಾಡ್ತಾ ಇರ್ತಾನೆ. ಹಾಗೆ ಪ್ರೀತಿಯಿಂದ ಅಪ್ಪಿಗೆಯಿಂದ ಮುತ್ಕೊಟ್ಟು ಕಣ್ಣೀರನ್ನ ಒರೆಸ್ತಿರ್ಬೇಕಾದ್ರೆ ಅಂತೂ ಇಂತೂ ದೇವ್ರ ದಯದಿಂದ ಎಲ್ಲ ಒಳ್ಳೇದಾಯ್ತಲ್ವ ಅಂತ ತಾತ ಶಿವನಾರಾಯಣ ಅವರು ಹೇಳ್ತಾ ಇರ್ತಾರೆ. ಹೌದು ಸಿದ್ದು, ಯಾರು ಮಕ್ಕಳನ್ನ ಕಿಡ್ನಾಪ್ ಮಾಡಿದ್ದು ಅಂತ ಹೇಳ್ತಿರ್ಬೇಕಾದ್ರೆ ಸಿದ್ದು ಏನು ಮಾತಾಡದೆ ಟೆನ್ಷನಿಂದ ನಿಂತಿದ್ರೆ ಈ ಕಡೆ ದೀಪು ಪುಟ್ಟ ಹೇಳ್ತಾ ಇರ್ತಾಳೆ, ಆ ಭೂತನೇ ಕಿಡ್ನಾಪ್ ಮಾಡಿದ್ದು ನರಸಿಂಹ ಅಂತ ಹೇಳಿದಾಗ ಮನೆಯವ್ರಿಗೆಲ್ಲರಿಗೂ ತುಂಬ ಶಾಕ್ ಆಗ್ತಾ ಇರುತ್ತೆ. ಆಗ ಶಾರದಾ ಕಣ್ಣೀರು ಹಾಕೊಂಡು ಹೇಳ್ತಾ ಇರ್ತಾಳೆ, ಪಾಪಿ ಅವನಿಗೆ ಏನು ಮಾಡಿದ್ವಿ, ನಮ್ಮನ್ನು ನೆಮ್ಮದಿಯಾಗಿರೋಕ್ಕೆ ಬಿಡಲ್ಲ, ನನ್ನ ನನ್ನ ಮಗುಗೆ ಯಾವಾಗಲೂ ಟಾರ್ಚರ್ ಕೊಟ್ಟೆ ಕೊಡ್ತಾ ಇರ್ತಾನೆ, ಛೇ ಇದನ್ನು ಸಹಿಸೋಕ್ಕಾಗ್ತಾ ಇಲ್ಲ ಅಂದ್ಬಿಟ್ಟು, ನೋಡು ಪುಟ್ಟ ಸಮಾಧಾನ ಮಾಡ್ಕೋಬೇಡ, ನಿನ್ನ ಜೊತೆ ಯಾವಾಗಲೂ ನಾನಿರ್ತೀನಿ, ಧೈರ್ಯವಾಗಿರು ಅಂತ ದೀಪುಗೆ ಸಮಾಧಾನ ಮಾಡ್ತಾ ಇರ್ತಾಳೆ. ಇನ್ನೊಂದು ಕಡೆ ಪಾರಿಜಾತ ಹೇಳ್ತಾ ಇರ್ತಾಳೆ, ಛೇ ಅವರು ಕಿಡ್ನಾಪರ್ ಸಿಗಲಿಲ್ಲ ಅಂತಂದಿದ್ರೆ ಇಷ್ಟೊತ್ತಿಗೆ ನೆಮ್ಮದಿಯಾಗಿ ನಾವು ಇರ್ಬೋದಿತ್ತು ಅಲ್ವಾ ಬೈರ ಅಂತ ಹೇಳ್ತಿರ್ಬೇಕಾದ್ರೆ, ಏನು ಮಾಡೋದು ಚಿಕ್ಕಿ, ಯಾವಾಗಲೂ ಟೈಮು ನಮ್ಮ ಕಡೆನೇ ಇರಲ್ವಲ್ಲ, ಏನು ಮಾಡೋಕ್ಕಾಗಲ್ಲ ಬಿಟ್ಬಿಡು ಅಂತ ಹೇಳ್ತಾ ಇರ್ತಾಳೆ. ಅಷ್ಟೊತ್ತಿಗೆ ತಾತ ಹೇಳ್ತಾ ಇರ್ತಾರೆ, ಸರಿ ಸರಿ ಇವಾಗೆಲ್ಲ ಬಿಟ್ಬಿಡಿ, ಅದನ್ನು ಆಮೇಲೆ ಯೋಚನೆ ಮಾಡೋಣ ಸಿದ್ದು, ಮಕ್ಕಳು ತುಂಬ ಟೆನ್ಷನ್ ಆಗಿದ್ದಾವೆ, ಅವ್ರನ್ನ ಕರ್ಕೊಂಡು ಮನೆಗೆ ಹೊರಡಿ ಅಂತ ಹೇಳ್ಬಿಟ್ಟು ಎಲ್ಲರನ್ನೂ ಕಳಿಸ್ತಾ ಇರ್ತಾರೆ. ಇಲ್ಲಿಗೆ ಸಂಚಿಕೆ ಎಂಡ್ ಆಗ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಫಾಲೋ ಮಾಡಿ. Thank you.